Asianet Suvarna News ವರದಿಗಾರನ ಮೇಲೆ ಉಜಿರೆಯಲ್ಲಿ ಹಲ್ಲೆಯಾಗಿದೆ. ಉಜಿರೆ ಬೆನಕ ಆಸ್ಪತ್ರೆಯ ಬಳಿ ವರದಿಗಾರ ಹರೀಶ್ ಮೇಲೆ ಹಲ್ಲೆ ನಡೆಸಲಾಗಿದೆ. ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ ತಂಡದಿಂದ ಈ ಹಲ್ಲೆ ಅನ್ನೋದು ಈಗ ತಿಳಿದು ಬರ್ತಾ ಇದೆ. Asianet Suvarna News ವರದಿಗಾರನ ಮೇಲೆ ಉಜಿರೆಯಲ್ಲಿ ಹಲ್ಲೆಯಾಗಿದೆ. ಬೆಳಿಗ್ಗೆಯಿಂದಲೂ ಕೂಡ ಸುವರ್ಣ ನ್ಯೂಸ್ನ ವರದಿಗಾರ ಹರೀಶ್ ಸ್ಥಳದಿಂದಲೇ ವರದಿಯನ್ನ ಮಾಡ್ತಾ ಇದ್ರು. ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ ತಂಡದಿಂದ ಹಲ್ಲೆಯಾಗಿದೆ. ವರದಿಗೆ ತೆರಳಿದ್ದಂತಹ ಹರೀಶ್ ಮೇಲೆ ಗೂಂಡಾ ಗ್ಯಾಂಗ್ ಹಲ್ಲೆ ಮಾಡಿದೆ. ಉಜಿರೆಯ ಬೆನಕ ಆಸ್ಪತ್ರೆಯ ಬಳಿ ಹಲ್ಲೆ ಮಾಡಲಾಗಿದೆ. ಬೆಳಿಗ್ಗೆಯಿಂದಲೂ ಕೂಡ SIT ಶೋಧ ಕಾರ್ಯ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಸ್ಥಳದಿಂದಲೇ ವರದಿಯನ್ನ ಮಾಡ್ತಾ ಇದ್ರು ಹರೀಶ್. ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಸಮ್ಮುಖದಲ್ಲಿ ಗೂಂಡಾ ಗ್ಯಾಂಗ್ ಹಲ್ಲೆಯನ್ನ ಮಾಡಿದೆ. ಹಲ್ಲೆಗೆ ಒಳಗಾದ ಯೂಟ್ಯೂಬರ್ಸ್ ಬಗ್ಗೆ ಹರೀಶ್ ವರದಿಯನ್ನ ಮಾಡ್ತಾ ಇದ್ರು. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಯೂಟ್ಯೂಬರ್ ಮೇಲೆ ಹಲ್ಲೆಯನ್ನ ಮಾಡ್ತಾ ಇದ್ದಂತಹ ಸಂದರ್ಭ, ಗಲಾಟೆ ಆದಂತಹ ಸಂದರ್ಭದ ದೃಶ್ಯವನ್ನ ನೀವು ನೋಡಿದ್ರಿ. ಅದನ್ನ ಶೂಟ್ ಮಾಡ್ತಾ ಇದ್ರು, ವರದಿ ಮಾಡ್ತಾ ಇದ್ರು ಹರೀಶ್. ಆಗ ಗೂಂಡಾ ಗ್ಯಾಂಗ್ ಅವರ ಮೇಲೆ ಹಲ್ಲೆಯನ್ನ ಮಾಡಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವರದಿಗಾರ ಹರೀಶ್ ಮೇಲೆ ಹಲ್ಲೆಯಾಗಿದೆ. ಗೂಂಡಾ ಗ್ಯಾಂಗ್ ಹಲ್ಲೆ ಮಾಡಿರುವಂಥದ್ದು. ಯೂಟ್ಯೂಬರ್ಸ್ ಮೇಲೆ ಏನು ಹಲ್ಲೆ ಆಯ್ತು, ಹಲ್ಲೆ ಆದಂಥವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಯಿತು. ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಂತಹ ಯೂಟ್ಯೂಬರ್ಸ್ ಅವರ ಸ್ಥಿತಿ ಹೇಗಿದೆ ಅನ್ನೋದನ್ನ ತಿಳಿಯೋದಿಕ್ಕೆ ಹೋದಂತಹ ನಮ್ಮ ವರದಿಗಾರ ಹರೀಶ್, ಆಗ ಗೂಂಡಾ ಗ್ಯಾಂಗ್ ಅವರ ಮೇಲೆ ಹಲ್ಲೆಯನ್ನ ಮಾಡುತ್ತೆ. ಗಿರೀಶ್ ಮಟ್ಟಣ್ಣವರ್, ಮಹೇಶ್ ಶೆಟ್ಟಿ ಅವರ ಸಮ್ಮುಖದಲ್ಲಿಯೇ, ಅವರ ಎದುರಿನಲ್ಲಿಯೇ ಗೂಂಡಾ ಗ್ಯಾಂಗ್ನಿಂದ ಹಲ್ಲೆಯಾಗಿದೆ. ಉಜಿರೆ ಬೆನಕ ಆಸ್ಪತ್ರೆಯ ಬಳಿ ಹಲ್ಲೆಯಾಗಿರೋದು.
ಇದು Asianet news network ಪ್ರಸ್ತುತಿ.